ನೀವು ಮುಂಚೆ ರೈಡ್ ಮಾಡ್ರು, ಲೇಟ್ ಮಾಡಕ್ ಹೋಗ್ಬಾರ್ದು ಅಲ್ಲಿ ಒಳಗ.
ಹೇ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನೇ, ನಿನಗೆ ನಮೋ ನಮಃ. ಧರ್ಮೋ ರಕ್ಷತೋ ರಕ್ಷತೆ ಎಂ ಎಂದು ಭಗವದ್ಗೀತೆಯಲ್ಲಿ ಹೇಳಿದ ನೀನು ದುಷ್ಟ ನಿಗ್ರಹದಲ್ಲಿ, ಶಿಷ್ಟ ರಕ್ಷಣೆಯಲ್ಲಿ ವಿಫಲನಾದೆ. ಕೃಷ್ಣ, ಕೃಷ್ಣ, ಕೈ ಬಿಟ್ಟ ಶಕುನಿ. ಶಕುನಿ ಎಂದರೆ ಯಾರು? ಶಕುನವನ್ನು ಬಲ್ಲವನೇ ಶಕುನಿ. ಭೂತ ಭವಿಷ್ಯತ್ತು ವರ್ತಮಾನ ಅರಿತವನೇ ಕಾಲಜ್ಞಾನಿ. ಲೇ ಜೀವನ್, ನಿಷ್ಕಳಂಕ ನಿಲಯದಲ್ಲಿ ನಿಗರ್ವಿನಿ ಸ್ವಾರ್ಥಿ, ನಿರ್ದೋಷಿ, ನಿಷ್ಕಪಟ, ನಿಷ್ಕಾಮ, ನಿರ್ಭೇದ, ನಿರ್ವಿಘ್ನದಿಂದ ನಿರ್ಮಲನಾಗಿರುವೆಯ. ನೀತಿವಂತನಾಗಿ ನೀತಿ ಮಾರ್ಗದಲ್ಲಿ ನಿರ್ಮದ ನಿರಿಕಲ್ಪನಾಗಿ ನಿಸ್ವಾರ್ಥ ನಿರ್ವ್ಯಸನದಿಂದಿರುವ ನೀನು ನೀತಿ ಭ್ರಷ್ಟನಾಗುವುದರಲ್ಲಿ ನಿಸ್ಸಂಶಯ. ನಿನ್ನ ನಿಕೇತನದಲ್ಲಿ ನಿರ್ವಾಣೆಯನ್ನತ್ತು ನಿರ್ಭೀತಿಯಿಂದ ನಿರ್ದೇಶನ ನೀಡಿ ನಿರ್ನಾಮವು ನಿಶ್ಚಯಿಸುವೆ ನಿರರ್ಗಳವಾಗಿ ನಿರ್ಮಿಸುವ ನಿರಾಯಸದಲ್ಲಿ. ನಿನ್ನ ನಿರ್ದಯ, ನಿರ್ಬಲ, ನಿರ್ದಾಕ್ಷಿಣ್ಯವಾಗಿ ನಿರ್ವರ್ತಿಸುವೆ ನಿಷ್ಠೂರನಾಗದ ನಿರ್ವಿವಾದದಲ್ಲಿ. ನಿರ್ಫಲ, ನಿರ್ಭಾಗ್ಯ, ನಿರ್ಗತಿಕನಾಗುವ ನಿರೀಕ್ಷೆಯಲ್ಲಿರುವೆ. ನಿರ್ಧಾರದ ನಿಗೂಢತೆಗಳನ್ನು.
ನಡೆಯುವುದು ನಿಸ್ಸಂಕೋಚವಾಗಿ.
ನಮಸ್ಕಾರ ಯಜಮಾನ್ರಿಗೆ.
ನಮಸ್ಕಾರ ಮೂರ್ತಿ, ನಮಸ್ಕಾರ.
ಹೊಡೆದು ಹೋದ ಮನ ಮನಗಳು ಮತ್ತೆ ಒಂದುಗೂಡಿದವು ಆ ದೇವರ ದಯದಿಂದ.
ಹಾ ಮೂರ್ತಿ, ಬಾರದು ಬಪ್ಪದು, ಬಪ್ಪದು ತಪ್ಪದು. ಸಮಯೋಚಿತವಾಗಿ ಏನೆಲ್ಲ ನಡೆಯಬೇಕು ಅದು ನಡೆದೇ ನಡೆಯುತ್ತದೆ. ಹಾ ಮೂರ್ತಿ, ನನಗೆ ಸ್ವಲ್ಪ ಅವಸರದ ಕೆಲಸವಿದೆ, ನಾನು ಬರುತ್ತೇನೆ.
ಹಾತ್ರಿ ಯಜಮಾನ್ರೆ.